ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದಲ್ಲಿ ಸರಿಯಾದ ಸಂತೆ ಮಾರುಕಟ್ಟೆ ಪ್ರದೇಶವಿಲ್ಲದೆ ವ್ಯಾಪಾರಸ್ಥರು ಸೊರಬ ಸಾಗರ ರಸ್ತೆಯ ಪಕ್ಕದಲ್ಲೇ ಸಂತೆ ವ್ಯಾಪಾರ ಮಾಡುತ್ತಲಿದ್ದು, ಇದಕ್ಕೆ ಸೊರಬ ಪುರಸಭೆ ತೆರಿಗೆ ವಸೂಲಿ ಮಾಡುತ್ತಿದೆ. ಆದರೆ ಸಂತೆ ವ್ಯಾಪಾರಕ್ಕೆ ಬರುವ ವ್ಯಾಪಾರಿಗಳು, ರೈತರು ತಂದ ತರಕಾರಿಗಳ ತ್ಯಾಜ್ಯ ವಸ್ತುಗಳನ್ನು ಜನ ಸಂಚಾರ ಮಾಡುವ ರಸ್ತೆಯಲ್ಲೇ ಬಿಸಾಡುತ್ತಿದ್ದು, ಪುರಸಭೆಯವರು ಸರಿಯಾದ ಸ್ವಚ್ಛತೆ ಮಾಡದೇ ಇರುವುದರಿಂದ ತ್ಯಾಜ್ಯಗಳ ಗಲೀಜು ಕೊಳೆತು ನಾರುತ್ತಾ ಸ್ಥಳೀಯರಿಗೆ ತೀವ್ರ ಕಿರಿಕಿರಿ ಉಂಟಾಗುತ್ತಿದೆ. ಇದರಿಂದ ಅನೇಕರು ಸಣ್ಣ ಪುಟ್ಟ ಕಾಯಿಲೆ ಹಾಗೂ ಅಪಘಾತಗಳಿಗೆ ತುತ್ತಾಗುತ್ತಿದ್ದು, ಈ ಕೂಡಲೇ ಸಂತೆ ಮಾರುಕಟ್ಟೆ ಪ್ರದೇಶವನ್ನು ಬೇರೆಡೆಗೆ ವರ್ಗಾಯಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಅಂತ ಕೇಳ್ತಾ ಇದಾರೆ.
ಯಾರಿಗೆ?
ವ್ಯಾಪ್ತಿ ಎಲ್ಲಿ ಬರ್ತೈತಿ, ಎಲ್ಲಿ ಬೇಕಾದ್ರೂ
ಆ ಅಧ್ಯಕ್ಷರಿಗೆ ಫೋನ್ ಮಾಡಿದ್ರೆ ಬರ್ತೆ ಬರ್ತೆ ಅಂತ ಸುಳ್ಳು ಫೋನ್ ಸ್ವಿಚ್ ಆಫ್ ಮಾಡ್ತಾರೆ.
ಸ್ವಿಚ್ ಆಫ್ ಮಾಡ್ತಾರೆ.
ಬೆಳಗ್ಗಿಂದ 2-3 ಸಲ.
ಬೆಳಗಿನ 9 ಗಂಟೆಯಿಂದ 10:30, 11 ಗಂಟೆ ಆದ್ರೂ ಬಂದಿಲ್ಲ ಅಧ್ಯಕ್ಷ.
ಪ್ರತಿ ವಾರನೂ ಸರ್.
ಸರ್, ಪ್ರತಿ ವಾರನೂ ಕಸ ಹೊಡೆಯೋದು, ಎತ್ತೋದು, ಬರೀ ಇದು.
ಎರಡು ಮೂರು ಜನ ರೈತರ ಮಕ್ಕಳು ಬೀಳ್ತಾರೆ, ಹೋಗ್ತಾರೆ. ಏನಪ್ಪ ಇದು ಅಂತ ಕೇಳಿದ್ರೆ ಸಮಸ್ಯೆಗಳು ಪಾಪ ನಾವು ಅಂಗಡಿಯವ್ರು ಬಂದು ಎಬ್ಸಿ ಆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕಾಗತ್ತೆ. ಇಲ್ಲಿ ಕೇಳಿದ್ರೆ ಹೇಳೋರಿಲ್ಲ, ಕೇಳೋರು ಇಲ್ಲ. ಬಹಳ ಸರಿ ಕಂಪ್ಲೇಂಟ್ ಮಾಡಿದೇವೆ ನಾವು.
ಅಂಗಡಿ ಒಳಗೆಲ್ಲ ಅಂಗಡಿ ಒಳಗೆಲ್ಲ ಬಂದು
ಇಲ್ಲಿ ರಾಜಕಾರಣಿ ಮಕ್ಕಳು ಯಾರು ಬರಲ್ಲ ಇಲ್ಲಿ. ಮಾನ ಮರ್ಯಾದೆ ಇದ್ರೆ ಇವರಿಗೆ ಮುನ್ಸಿಪಾಲ್ಟಿ ಕೇಳಿದ್ರೆ ಇವ್ರು ಈ ತರ ಮಾಡ್ತಾರೆ. ಇಲ್ಲಿ ಸರ್ಕಾರ ಏನು ಯಾರು ಹೇಳೋರು ಕೇಳೋರು ಇಲ್ವಾ? ಈಗ 2 ವರ್ಷ 3 ವರ್ಷದ ಹಿಂದೆ ಸರಿ ಇತ್ತಿದು ಬಹುಶಃ. ಇದೆಲ್ಲ ನೋಡಕ್ ಹೋದ್ರೆ ನಾವು ಬೇರೆ ಬಗ್ಗೆ ಹೇಳ್ಬೇಕಾಗತ್ತೆ. ಆದ್ರೆ ಇದ್ದು ಸರ್ಕಾರದ ಬಗ್ಗೆ, ಇದ್ದು ಇವ್ರ ಬಗ್ಗೆ ಹೇಳಕ್ ಹೋದ್ರೆ ನಮಗೆ ಚೀಟಿ ಅಂತಾರೆ. ನಾವು ಹೇಳಬಾರ್ದಿದ್ರೆ ಆಕ್ಚುಲಿ. ಆದ್ರೆ ರೈತರ ಮಕ್ಕಳು ಇಲ್ಲಿ ಬೀಳೋದು. ಇಲ್ಲಿ ಇವ್ರಿಗೆ ಏನಾರ ಮಾನ ಮರ್ಯಾದೆ ಐತಲ್ರಿ? ಇಲ್ಲಿಗೆ ಎಷ್ಟು ಜನ ಬೀಳ್ತಾರೆ ರಾತ್ರಿ ಆಗಲೇ ಎಲ್ಲ ಸೇರ್ಕೊಂಡು. ಈ ನಮ್ನಿ ಗಲೀಜ್ ಮಾಡಿ ಹೋದ್ರೆ ಸರ್ ಹೆಂಗಿದು? ಸೊರಬಾನ ಈಗ ಹೊಂದಿ ದೊಡ್ಡಿನ ಸರ್ ಇದು?
2 ವರ್ಷದಿಂದ ಸರ್ ಇದು ಕೆಲವರಿಗೆ ಅದು ಕಾನೂನು ವಿರುದ್ಧವಾಗಿ ಮಾಡ್ತಾರಂತ ಅನಿಸುತ್ತೇನೋ ಗೊತ್ತಿಲ್ಲ. ಕೆಲವೊಂದು ಸ್ವಚ್ಛತೆ ಕ್ಲೀನ್ ಆಗಿತ್ತು, ಒಂಥರ ಲಾ ಆ್ಯಂಡ್ ಆರ್ಡರ್ ಇದ್ದಂಗಿತ್ತು ಒಂದು 2 ವರ್ಷದ ಹಿಂದೆ. ಸ್ವಚ್ಛತೆ ಆಗಲಿ, ಅಧಿಕಾರಿಗಳೇ ಆಗಲಿ, ಖಡಕ್ಕಾಗಿ ವಾರ್ನಿಂಗ್ ಮಾಡಿದ್ರೆ ಖಡಕ್ಕಾಗಿ ಉತ್ತರ ಆನ್ಸರ್ ಎರಡು ರೆಡಿ ಇರ್ತಿತ್ತು. ಆದ್ರೆ ಬಹುಶಃ ಈಗ 2 ವರ್ಷದಿಂದ ಈ ಥರ ವ್ಯವಸ್ಥೆ ಅಂದ್ರೆ ಇದು ಏನು ಅರ್ಥ ಸರ್? ನಾವು ಯಾರಿಗೆ ಹೇಳೋದು? ಹೇಳಿದ್ರೆ ಸರ್, ಈಗ ನಾವು ಈಗ ಒಂದೇ ಪಕ್ಷದಲ್ಲಿ ಇರ್ತೇವೆ, ಅಧಿಕಾರಿಗಳು ಮತ್ತೆ ಅವ್ರಿಗೆ ಹಂಗೆ ಹೇಳಿದ್ರೆ ಇವ್ರಿಗೆ ಹಿಂಗೆ ಹೇಳಿದ್ರೆ ಅಂತ ಹೇಳ್ತಾರೆ. ಸಾಹೇಬ್ರ ಗಮನಕ್ಕೆ ತಂದು ತಂದು ಸಾಹೇಬ್ರ ಗಮನಕ್ಕೆ ಕೆಲವು ವಿಚಾರ ತಂದಿದ್ದೇವೆ ಸರ್. ಇವೆಲ್ಲ ತರೋದಲ್ಲ, ಸಾಹೇಬ್ರ ಗಮನಕ್ಕೆ ಇವೆಲ್ಲ ತರೋದಲ್ಲ, ಅಧಿಕಾರಿಗಳು ಮಾಡ್ಬೇಕ್ರಿ ಇವರು.
ಸಾಹೇಬ್ರ ಗಮನ ಅಂದ್ರೆ?
ಸಾಹೇಬ್ರ ಗಮನ ಅಂದ್ರೆ ಈ ವ್ಯವಸ್ಥೆ ಅಂದ್ರೆ ಜನಸಾಮಾನ್ಯರು ಮಿನಿಸ್ಟರ್ ತರ ಮಿನಿಸ್ಟರ್ ಲೆವೆಲಿಗೆ ತರೋದಲ್ಲ ಇದನ್ನೆಲ್ಲ, ಮಿನಿಸ್ಟರ್ ಲೆವೆಲಿಗೆ ತರೋದಲ್ಲ. ಬಹುಶಃ ಮಿನಿಸ್ಟರ್ ಲೆವೆಲಿಗೆ ಮಿನಿಸ್ಟರ್ ಆರ್ಡರ್ ಮಾಡಿರ್ತಾರೆ ಇದನ್ನೆಲ್ಲ, ಕೆಡಿಪಿ ಮೀಟಿಂಗ್ ಆರ್ಡರ್ ಮಾಡಿರ್ತಾರೆ ಈ ಥರ ಇಟ್ಕೊಂಡು ಸ್ವಚ್ಛಗಳ ಇಟ್ಕೋಬೇಕು ಅಂತೇಳಿ. ಆದ್ರೆ ಈ ಅಧಿಕಾರಿಗಳು ಮಾಡೋದಿದು ನಾಟಕ, ಇದು ದುರಿ ಇದು ಕೆಲಸ ಮಾಡೋದಿದು. ಅಧಿಕಾರಿಗಳು ಕೇರೇ ಮಾಡಲ್ಲ ಸರ್, ಯಾವ ಆಫೀಸಲ್ಲಿ ಕೇರ್ ಮಾಡಲ್ಲ ಅಂತ ಪರಿಸ್ಥಿತಿ ಆಗಿದೆ. ಆಫೀಸಲ್ಲಿ ಕೆಲವು ಆಫೀಸರ್ಸ್ 1 ಲಕ್ಷದವರೆಗೆ ಸಂಬಳ ತಗೊಳ್ತಾರೆ. ಇಲ್ಲಿ ನಾವು ನೋಡ್ತಿರ್ತೇವೆ, ಅವ್ರ ಹೆಸರು ಮೆನ್ಷನ್ ಮಾಡೋದಿಲ್ಲ. 12 ಗಂಟೆ ಬರ್ತಾರೆ, 3 ಗಂಟೆ ಹೋಗ್ತಾರೆ ಸರ್. ಕೇಳ್ರಿ ಬೇಕಾದ್ರೆ, ಇಲ್ಲೆಲ್ಲ ಇರ್ತಾರೆ, ಬೇಕಾದ್ರೆ ಕೇಳಿ ಕೇಳಿ ಸರ್. 12 ಗಂಟೆ ಬರ್ತಾರೆ, 3 ಗಂಟೆ ಹೋಗ್ತಾರೆ. ಬೇಕಾದ್ರೆ ನಿಮಗೆ ದಾಖಲೆ ಸಮೇತ ಕೊಡ್ತೀನಿ ನಾನು, ದಾಖಲೆ ಸಮೇತ ಕೊಡ್ತೀನಿ ಸರ್. ಕೇಳಿದ್ರೆ ದಾಖಲೆ ಸಮೇತ ಕೊಡ್ತೀನಿ ನಾನು. 11:30 12 ಗಂಟೆ ಬರ್ತಾರೆ, 4 ಗಂಟೆ ಹೋಗ್ತಿರ್ತಾರೆ. ಅದ್ರ ಮತ್ತೆ ರೈತರಿಗೆ ಬಂದರಿಗೆ ಆನ್ಸರ್ ಏನು ಕೊಡ್ತಾರೆ ಗೊತ್ತಿಲ್ಲ. ದಾಖಲೆ ಸಮೇತ ನಾನು ಕೊಡ್ತೀನಿ ಸರ್. ಅಂತ ಪರಿಸ್ಥಿತಿ ನಡೀತಿದೆ. ಈ ಥರ ವ್ಯವಸ್ಥೆ ಇದೆ ಸರ್ ಇಲ್ಲಿ.
ಅದೇನಂತ ನೋಡ್ತೀನಿ.
ಇದು ಸಾಮಾನ್ಯ ಈ ಸಮಾಜ ಕಲ್ಯಾಣ ಆಫೀಸ್ ಎದುರುಗಡೆ ನೂರಾರು ಜನ ಮಕ್ಕಳು ಓಡಾಡ್ತಾರೆ. ಆಫೀಸರ್ ಅವರು ಏನು ಹೇಳಲ್ಲ. ಹಾಸ್ಟೆಲ್ಲು, ಆಮೇಲೆ ಸ್ವಚ್ಛತೆ ಇಲ್ಲ, ಇಷ್ಟೆಲ್ಲ ಗಲೀಜು. ಈ ಬಾಳೆಕಾಯಿ ಸಮಸ್ಯೆ ಇಲ್ಲ, ಈ ಬಾಳೆಕಾಯಿ ಸಮಸ್ಯೆಯಿಂದಲೇ ಹಾಸ್ಟೆಲ್ ಮಕ್ಕಳಿಗೆ ಕೆಲವಾರು ರೋಗಗಳು ಬರ್ತಾವೆ ಹೆಚ್ಚು ಕಡಿಮೆ, ಅಷ್ಟು ಸಮಸ್ಯೆ ಆಗಿದೆ. ಆಮೇಲೆ ಇಲ್ಲಿ ರೈತರ ಮಕ್ಕಳು ಓಡಾಡೋದು, ಇಲ್ಲೆಲ್ಲ ರಾಜಕಾರಣಿ ಮಕ್ಕಳುಗಳು ಯಾರು ಓಡಾಡಲ್ಲ ಸರ್ ಇಲ್ಲಿ. ನಮ್ಮ ರಾಜಕಾರಣಿ ಮಕ್ಕಳು ಯಾರು ಬರಲ್ಲ ಇಲ್ಲಿ. ನಮ್ಮ ರೈತರ ಮಕ್ಕಳು, ರೈತರು ಮಾಡೋ ಕೆಲಸ ಇದು, ಮತ್ತೇನು ಬೇರೆ ಇಲ್ಲ. ಆದ್ರೆ ರೈತರಿಗೆ ಒಂದು ಸೂಕ್ತವಾದ ವ್ಯವಸ್ಥೆ, ಒಂದು ಜಾಗ, ಒಂದು ಕಟ್ಟುನಿಟ್ಟಾದ ವ್ಯವಸ್ಥೆ ಮಾಡಲಿಲ್ಲ. ಯಾವಾಗ ಸರ್ ನಾವೆಲ್ಲ ಹೋದ್ಮೇಲೆ ಇನ್ನು ಆಗೋದಿಲ್ಲ ಸರ್ ಬಾ. ಯಾವಾಗ ಸರ್ ನಾವು ಇಷ್ಟತ್ರ 3ನೇ ಕ್ಲಾಸ್ ಇದೆ ಹಾಸ್ಟೆಲ್ ಓದಂಥ ಮಕ್ಕಳುಗಳು ನಾವು. ಈಗಾಗಲೇ ನಮ್ಗೆ ಏಜ್ ಅರ್ಧ ಏಜ್ ಮುಟ್ಟ ಆ ಥರದ ವ್ಯವಸ್ಥೆ ಆಗಿದೆ ಇಲ್ಲಿ. ಇದು ಏನು ಯಾವ ವ್ಯವಸ್ಥೆ ಸರ್ ಇದು? ಭಾಳ ಬದುಕಲಿಕ್ಕೆ ಹೇಸಿ ಆಗತ್ತೆ ಸೊರಬ ಅನ್ಲಿಕ್ಕೆ ನಮಗೆ ಬೇರೆ ಕಡೆಯವರು ಹೇಸಿ ಆಗತ್ತೆ. ಯಾಕಂದ್ರೆ ಸಾಗರ ಶಿವಮೊಗ್ಗ ಹೋಗ್ತೈತಿ, ಸೊರಬ ಅಂದ್ರೆ ಏನು ಗಲೀಜ್ ಏರಿಯಾ ಅಂತ ಅಂತ ಪ್ರಶ್ನೆಗಳ ಮಾಡ್ತಾರೆ. ಸಾಗರದಲ್ಲಿ ನಮ್ಮ ಎಷ್ಟೋ ಜನ ಮೆಕ್ಯಾನಿಕ್ಗಳು ಹೋಗ್ತೇವಲ್ಲ, ಗಲೀಜ್ ಏರಿಯಾ ಸೊರಬ ಅಂತ ಹೇಳ್ತಾರೆ. ಅಷ್ಟು ಬೇಜಾರಾಗತ್ತೆ ಈ ಬೇಜವಾಬ್ದಾರಿ ನೋಡಿಬಿಟ್ರೆ. ಇದು ಭಾಳ ಗಲೀಜಾಗತ್ತೆ ಸರ್. ದಯಮಾಡಿ ಸರ್, ಇದಕ್ಕೊಂದು ಸೂಕ್ತವಾದ ಒಂದನ್ನು ಮಾಡಿ ಕೊಡ್ಲೇಬೇಕು ಸರ್ ಇದು. ಯಾಕಂದ್ರೆ
ವಾರಕ್ಕೆ ವಾರಕ್ಕೆ ಒಂದೇ ಸರಿ ತೆಗಿತಾರೆ, ವಾರಕ್ಕೆ ಒಂದೇ ಸರಿ ತೆಗಿಯೋದು ಮತ್ತೆ ಸರ್, ವಾರಕ್ಕೆ ಒಂದೇ ಸರಿ ತೆಗಿತಾರೆ, ಮತ್ತೆ ಕ್ಲೀನ್ ಮಾಡೋದು ಒಂದೇ ಸರಿ. ಇದು ಹಂಗೆ ಇದು ಹಾಳಾಗಿ ಸೊಳ್ಳೆ ಹತ್ಬೇಕು ಅದಕ್ಕೆ, ಆ ಲೆವೆಲಿಗೆ ಬಂದ್ಮೇಲೆ ತೆಗಿಯೋದಿಲ್ಲ.
ಅವ್ರಿಗೆ 70, 80, 90 ಸಾವಿರ ರೂಪಾಯಿ ಸಂಬಳ, ಲಕ್ಷ ಸಂಬಳ ಇರ್ತವೆ. ಇವನ್ನೆಲ್ಲ ಹೇಳೋರು ಯಾರು, ಕೇಳೋರು ಯಾರು? ಇಷ್ಟು ಗಲೀಜಿದೆ ಇದು. ಬಹುಶಃ ಇನ್ನು 3 ವರ್ಷದ ಹಿಂದೆ ಇದು ಸರಿಯಾಗಿತ್ತು ಬಹುಶಃ, ಅಷ್ಟು ಖಡಕ್ ಇದಿತ್ತದು. ಹೇಳಬಾರ್ದು ನಾವು ಕೆಲವು ಹೆಸರು ಹೇಳಿ ಕೆಲವರಿಗೆಲ್ಲ ಉರಿ ಹತ್ತಿದ್ದು. ಇದೇನು ವ್ಯವಸ್ಥೆ ಹೌದಾ ಸರ್ ಇದು? ಹಂದಿ ದೊಡ್ಡಿ ಆಗಿದೆ ಸರ್ ಇದು. ಭಾಳ ಬೇಸರ ಆಗತ್ತೆ ಇದೆಲ್ಲ ನೋಡ್ಬಿಟ್ರೆ ಸರ್. 2-3 ಜನ ಬೀಳ್ತಾರೆ ಬೈಕಲ್ಲಿ, ಬಿದ್ದಿದ್ದಾರೆ. ಆದ ಯಜಮಾನ್ರು ಕೇಳಿ, ಇವ್ರು ಹೇಳ್ತಾರೆ.
ಇದೆಲ್ಲ ಮಣಿಪಾಲ್ ಗಿಣಿಪಾಲ್ ತಗೊಂಡು ಹೋಗ್ಯಾರ.
ಮಣಿಪುರ ಅಷ್ಟು ಸಮಸ್ಯೆ ಆಗಿದೆ ಇಲ್ಲಿ.
ನೋಡ್ರಿ ಸರ್, ಆ ದನ ಈಗ ಅವ್ರು ಇಲ್ಲಿ ಬಂದು ಹಾಗೆ ಹೋಗ್ತಾರ, ದನ ಮೇಯ್ತಾ ಇರ್ತಾವ, ಬಂದು ಅದಕ್ಕೆ ಕೂತಾರೆ, ಗೊತ್ತಿಲ್ದಾನೆ ಹೊಡಿತಾರ.
ಒಂದು ಗುದ್ದು ಬಿದ್ದೋಗೈತೆ, ಎಲ್ಲ ಆಗೈತೆ.
ಏನ್ ವ್ಯವಸ್ಥೆನೋ ಏನು, ದೇವರೇ ಕಾಪಾಡ್ಬೇಕು ಇವ್ರನ್ನ.
ಮುದುಕರು ಸಹ ಬಿದ್ದೋಗೈತೆ.
ನೋಡಿ, ಇದೆಲ್ಲ ತುಂಬಾ ಇಷ್ಟೆಲ್ಲ ಗಲೀಜಾಗ್ತಾ ಇದೆ. ಆಮೇಲೆ ಇಲ್ಲಿ ನೋಡ್ರಿ, ನಿಮಗೆ ಎಷ್ಟು ಜಾಸ್ತಿ ಇದೆ. ಬೆಳಗ್ಗೆ ಬಂದು ಮಾರ್ನಿಂಗ್ ಅಂದ್ರೆ ಇಲ್ಲಿ ಒಂದು ಅಂಗಡಿ ಮುಟ್ಬಿಟ್ಟು ಬಾಗಿಲು ತೆಗಿಯಂಗಿಲ್ಲ, ಏನಿಲ್ಲ. ಆಮೇಲೆ ರೈತರ ಮಕ್ಕಳೇ ಇಲ್ಲೆಲ್ಲ ಓಡಾಡೋದು, ರಾಜಕಾರಣಿ ಮಕ್ಕಳೆಲ್ಲ ಯಾರು ಓಡಾಡಲ್ಲ ಇಲ್ಲಿ. ಗಲೀಜಾದ್ರೆ ಹೇಳಿದ್ರೆ ಅವರಿಗೆ, ಮುನ್ಸಿಪಾಲ್ಟಿ ಹೇಳಿದ್ರೆ 200 ರೂಪಾಯಿ ಅವ್ರಿಗೆ ಅಂಗಡಿಯವ್ರಿಗೆ ಕೊಡ್ತಾರೆ. ನಾವ್ಯಾಕೆ ಎತ್ತಬೇಕು, ನಾವು ಇಲ್ಲೇ ಕಡಿಬೇಕು ಅಂತ ಹೇಳ್ತಾರೆ.
200 ರೂಪಾಯಿ ಕೊಡ್ತಾರಂತ ಅವ್ರಿಗೆ, ಮುನ್ಸಿಪಾಲ್ಟಿಗೆ 200 ರೂಪಾಯಿ ಕೊಡ್ತೀವಿ ಅಂತಂದ್ರೆ ನಾವ್ಯಾಕೆ?
ಇದು ಮೇನ್ ರೋಡ ಹೊಂದಿ ದೊಡ್ಡ ಸಮಾಜ ಕಲ್ಯಾಣ ಆಫೀಸ್ಗಳಿದಾವೆ ಇಲ್ಲೇ. ಆಮೇಲೆ ಇಲ್ಲಿ ಅಗ್ನಿಶಾಮಕ ಹಾಸ್ಟೆಲ್ಗಳಿದೆ, ನೂರಾರು ಜನ ಮಕ್ಕಳುಗಳಿದ್ದಾರೆ.
ಹಾಸ್ಟೆಲ್ ಇದಾವೆ.
ಇಲ್ಲಿ ಗಲೀಜಾಗ್ತದೆ, ಮತ್ತೆ ಸೊಳ್ಳೆಗಳು ಕಾಟ ಜಾಸ್ತಿ, ಇಲ್ಲಿ ಸಿಕ್ಕಾಪಟ್ಟೆ ಗಲೀಜಾಗ್ತದೆ. ಇಲ್ಲಿ ಮಕ್ಕಳುಗಳು ಹೆಂಗ್ ಅಲ್ಲಿ ಹೋಗ್ಬೇಕು, ಅಲ್ಲಿ ಬರಬೇಕು? ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ ಸರ್, ಸಮಾಜ ಕಲ್ಯಾಣ ಆಫೀಸ್ ಎದುರುಗಡೆ ನೋಡಿ ಏನ್ ಪರಿಸ್ಥಿತಿ ಆಗಿದೆ ಅಂತೇಳಿ. ಇಲ್ಲ ಸರ್, ಇದು ನೋಡಕ್ ಹಿಡಿದು 6 ತಿಂಗಳಾಯ್ತು. ಪ್ರತಿ ಸರಿ ಸರ್ ಇದೇ ನಮೂನಿ ಮಾಡ್ತಾರೆ ವಾರ ವಾರನು.
ವಾರ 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 ಹೇಳ್ಸಿ ಹೇಳಿ ಸಾಕ ಸರ್, ವಾರ ವಾರನೂ ಹೇಳ್ತಿದ್ದೇವೆ, ಕಡಿಬೇಡ್ರಿ ಕಡಿಬೇಡ್ರಿ ಅಂದ್ರೆ ಕೇಳ್ತಾ ಇಲ್ಲ.
ಪ್ರತಿ ಮಂಗಳವಾರ ದಿನ ಇದೇ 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 ಕೆಲಸ ಆಗುತ್ತೆ.
ಅವ್ರಿಗೆ ಒಂದು ಜಾಗ ನಿರ್ಮಿಸ್ಕೊಡಕ್ ಹೇಳ್ರಿ. ಎಲ್ಲರ ಒಂದ್ ಕಡೆ, ಎಲ್ಲರ ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಫೀಲ್ಡ್ಗಳು ಇದಾವಲ್ಲ, ಮಾರ್ಕೆಟ್ ಇದೆಯಲ್ಲ, ಅಲ್ಲಿ ತಂದ್ಬಿಟ್ಟು ಹೇಳಿ.
ಇದೆ ಸರ್. ಇಲ್ಲಿ ಸರ್ ಇಂಪಾರ್ಟೆಂಟ್ ಸರ್, ಏನಪ್ಪ, ಪೊಲೀಸ್ ಕ್ವಾರ್ಟರ್ಸ್ ಇಲ್ಲೇ ಇದೆ, ಇಂಪಾರ್ಟೆಂಟ್ ಪೊಲೀಸ್ ಕ್ವಾರ್ಟರ್ಸ್ ಇದೆ, ಸಮಾಜ ಕಲ್ಯಾಣ ಆಫೀಸ್ ಇದೆ. ಆಮೇಲೆ ನೂರಾರು ಜನ ಮಕ್ಕಳುಗಳ SC ST hostel ಇದೆ, ಅಗ್ನಿಶಾಮಕ ದಳ ಇದೆ, ಎಲ್ಲ ಆಫೀಸ್ಗಳು ಇಲ್ಲೇ ಇದಾವು.
ಅಗ್ನಿಶಾಮಕ ದಳ ಇದೆ, ಇಲ್ಲೇ ಇದೆ.
ಕೆಲವು ಆಫೀಸರ್ ಇಲ್ಲೇ ಕಣ್ಣು ಮುಚ್ಕೊಂಡು ಅವರಿಗಂತೂ ಹೇಳೋರ್ ಕೇಳೋರಿಲ್ಲ ಬಿಡಿ. ಹೆಚ್ಚು ಕಡಿಮೆ 12 ಗಂಟೆಗೆ ಬರ್ತಾರೆ, 3 ಗಂಟೆಗೆ ಹೋಗ್ತಿರ್ತಾರೆ ಅವರು. ಅವ್ರ ಮಾವನ ಮನೆ ಅದು, ಅವ್ರ ಮನೆ.
ವಾರಕ್ಕೆ ಒಂದೇ ಸರಿ ಬರ್ತಾರೆ ಸರ್, ಕಸ ಎತ್ತಕ್ಕೂ ವಾರಕ್ಕೆ ಒಂದೇ ಸರಿ ಬರ್ತಾರಲ್ಲ, ಬಾಗ್ಲ ಬಿದ್ದದ್ದು ಎತ್ತದಿಲ್ಲ, ಹಂಗ ಹೋಗಾರ.
ಕೇಳಿದ್ರೆ ಮುನ್ಸಿಪಾಲ್ಟಿಗೆ ತಲಾ ಅಂಗಡಿಗೆ 200 ರೂಪಾಯಿ ಎತ್ತಾರೆ, ನಾವ್ ಯಾಕೆ ಕೊಡ್, ನಾವ್ ಇಲ್ಲೇ ಕಡಿಯೋದು ಅಂತ ಹೇಳ್ತಾರೆ ಇವರು.
ಕಡಿಯಕ್ಕೆ ಪರ್ಮಿಷನ್ ಕೊಟ್ರೆ.